Kodagu ಜಿಲ್ಲೆತ ಬಂಟೆರು ಐತಾರ ಇಡೀ ದಿನನು ಗೌಜಿಟ್ಟು ಕರೆಯರು. ಆಣಲು ಪೊಣ್ಣಲ ತಂದೆ ಜೋಕಲು ಹಿರಿಯರು ಮಾತೆರ್ಲ ಸೇರ್ತು ಆಟಿ ಪರ್ಬತ ಕಮ್ಮೆನ ಪರಬೇರು. ಆಟಿದ ನೂದೈಕಲ ಹೆಚ್ಚು ಬಗೆತ ತೆನಸಲಿನ ಪ್ರದರ್ಶನ ಇಡೀ ಕಾರ್ಯಕ್ರಮಗ್ ಕಳೆ ಕಟ್ಟುಂಡು. ನಗರ ಬಂಟೆರ ಮಹಿಳಾ ಘಟಕದ ಉಸ್ತುವಾರಿಟ್ ನಡೆತಿನ ಈ ಪ್ರದರ್ಶನಡು ತರಾವರಿ ತೆನಸ್ಲಿನ ಬಾಯಿಗೆ ಪಾಡ್ತು ರುಚಿ ತೂಯೇರು. ಆಟಿತ ಮಣ್ಣಿ, ಎಟ್ಟಿ ಚಟ್ನಿ, ಬಟ್ಟಲ್ ತಡ್ಡೆ, ಪದಂಜಿತ ಪಾಯಸ, ಕುಡುತ ಚಟ್ನಿ, ಕೋರಿ ರೊಟ್ಟಿ, ಕೈಪುಳಿ ಚಟ್ನಿ, ಪೂಂಬೆ ಪಲ್ಯ, ಉಪ್ಪಡು ಪಚ್ಚಿಲು, ಗೆಂಡ ತಡ್ಡೆ, ಮಂಜಲ್ ತೀರತ ಗಟ್ಟಿ, ನೀರು ದೋಸೆ, ತಜಂಕ ಆಜಾಯನ ಇಂಚ ಒಂಜ ರಡ್ಡ ಒಂಜೊಂಜೈನ ಈತೀತೆ ಪಾಡೊಣ್ಲ ಬಟ್ಟಲು ಜಿಂಜಿತ್ತು ನಿಲಿಕೆ ಅವಂದಿತ್ತುಂಡು.
ಮೂಡಾಯಿ ಬಾನೋಡು ಸೂರ್ಯನ ರಂಗು ಡೆನ್ನ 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 ಪೆತ್ತಕೈ ಕಂಜಿ ಪಕ್ಕಿದ ಸ್ವರ ಡೆನ್ನ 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 ಮೆಲ್ಲನೆ ಬೀಜುನ ಗಾಳಿದ ರಾಗ ಡೆನ್ನ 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 ಸುದೆತ ಬರಿಟ್ ಗಾಳ ಪಾಟಗ ಡೆನ್ನ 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 ಪಚ್ಚೆ ಪಚ್ಚೆದ ತುತ್ತೈ ತೊಡು ಏ ತೈಸಿರ ತೋಜುವಲು ಪಚ್ಚೆ ಪಚ್ಚೆದ ಮೆತ್ತಡನೆ ಪಚ್ಚೆ ದೀವೊಂದು ಬರುವಲು ಉಲೈಲೆತ್ತದ ಮಟ್ಟೆಲು ದಿಂಜಗ ನಮ್ಮ ತುಳುವಪ್ಪೆಗ್ ನಮ್ಮ ತುಳುವಪ್ಪೆ ಬರ್ಪಿನ ಪೊರ್ಲುನು ತೂಲೆ ಡೆನ್ನ ಡೆನ್ನ ನಾಡೆನ್ನ ಡೆನ್ನ ಏತೊಂಜಿ ಪೊರ್ಲುಗೆ ನಮನ ಭಾಷೆ ಡೆನ್ನ ಡೆನ್ನ ನಾಡೆನ್ನ ಡೆನ್ನ ನಮ್ಮ ತುಳುವಪ್ಪೆ ಬರ್ಪಿನ ಪೊರ್ಲುನು ತೂಲೆ ಡೆನ್ನ ಡೆನ್ನ ನಾಡೆನ್ನ ಡೆನ್ನ ಏತೊಂಜಿ ಪೊರ್ಲುಗೆ ನಮನ ಭಾಷೆ ಡೆನ್ನ ಡೆನ್ನ ನಾಡೆನ್ನ ಡೆನ್ನ.
ದಾಲ ಎಡ್ಡೆ ಕಾರ್ಯ ನಡಪಂಚಿನಂಚಿನ ತಿಂಗಳು. ಕಾರಣ ಇತ್ತೆ ನಮ್ಮ ಗುರು ಹಿರಿಯರಿಗೆ ಗೊತ್ತಿಪ್ಪು, ದುಂಬು ಕಂಡಟೆ ಬೆನ್ನಿಗೆ ಬೆನ್ಪುನಂಚಿನ ಸಮಯಕ್ಕೆ ವಿಪರೀತ ಭಾರಿ ಬರ್ಸ ದಾಲ ಎಡ್ಡೆ ಕಾರ್ಯ ನಡ್ತೊಂದಿಚ್ಚಾಂಡು. ಅಂಚನೆ ದೂರ ದೂರಡ್ ನಮ್ಮನ ಕುಟುಂಬಲು ವಾಸ ಇಪ್ಪುನ ಕಾಲಕ್ಕೆ ಇತ್ತೆ ಕಂಚ ಇಲ್ಲಿ ಒಂಜಿ ಕಾರು ಬೈಕ್ ಇಂಚಿನ ದಾಲ ವ್ಯವಸ್ಥೆ ಇಚ್ಚಾಂಡು. ಒಂಜಿ ಲಲ್ಲಟ್ಟು ನನೊಂಜೊಂಜಿ ದಿನಕ್ಕೆ ಊರುಗು ಇಲ್ಲಾಗ ಪೂರ ಪೋತು ನಮ್ಮ ಆಮಂತ್ರಣ ಕೊರಪಂಡಲ ಮಸ್ತ್ ಕಷ್ಟ ಆವೊಂದಿತ್ತು. ಅಂಚನೆ ಬೇಲೆ ಇಜ್ಜಂದೆ ಬಂಜಿದ ಬಡವನ್ನೇ ತಣಿಪುನಂಚಿನ ಕಾಲದ ನಮ್ಮ ಹೊಂದಾಣಿಕೆ ಆದಿತ್ತು. ಹೊರ ಬಂಜಿದ ಬಡವು ಕಗ್ಗಾಕ ಬಂದು ಜ್ಞಾನ ಮನ್ಪುನಂಚಿನ ಕಾಲಕ್ಕೆ ಈ ಆಟಿನ ನಮ್ಮ ಒವ್ವೇ ಎಡ್ಡೆ ಕಾರ್ಯಗಳ ದುಂಬುದಿ ಒಂದಿಚ್ಚಾಂಡು. ಬೇತೆ 12 ತಿಂಗಳ ನಮ್ಮ ಪೊರ್ಲೂಟು ಕರಿಯೊಂದಿತ್ತು ಕಾಲ.
ಆಂಡ ದುಂಬುದ ಕಾಲದ ಹೋಲ್ಸಂಡ ನಮ್ಮ ನಿಜವಾದ ಪುಣ್ಯವಂತಿಯರು. ಬಂಜಿ ಬಡವರಂತೂ ಸಾಧಾರಣ ಮಟ್ಟದ ತೊಂದರೆ ಅಂತೂ ಇಚ್ಚಿ.
ವಿಕ್ರಮ್ ಶೆಟ್ಟಿ. ಕೊಡಗಿನಲ್ಲಿ ಸಾಧಾರಣವಾಗಿ ನಿಮಗೆಲ್ಲ ಗೊತ್ತಿರುವ ಹಾಗೆ ನಾವು ಕೊಡಗಿನಲ್ಲೇ ಹುಟ್ಟಿದವರು. ಕಕ್ಕಡ ಅಂತ ಹೇಳ್ತಾರೆ. ಇವತ್ತು ಕಕ್ಕಡ 18 ಅಂತ ಹೇಳಿ ನೆನ್ನೆ ಮದ್ದು ಪಾಯಸ ಎಲ್ಲ ಮಾಡೋದು. ಇದೇ ರೀತಿ ದಕ್ಷಿಣ ಕನ್ನಡದಲ್ಲೂ ಕೂಡ ಈ ಆಟಿ ಕಳಂಜ ಅಂತ ಹೇಳುವಂಥದ್ದು ಮಾಡ್ತಾರೆ. ವಿಶೇಷವಾಗಿ ಇಲ್ಲಿ ಮದ್ದು ಪಾಯಸ ಮಾಡ್ತಾರೆ. ನಮ್ಮ ದಕ್ಷಿಣ ಕನ್ನಡದ ಕಡೆ ಕೆತ್ತೆಯಲ್ಲಿ ತಂದಂಥ ಒಂದು ಬೆಳಿಗ್ಗೆ ಮುಂಜಾನೆ ಬಟ್ಟೆ ಇಲ್ಲದೆ ಅದೇನೋ ಒಂದು ವಾಡಿಕೆ ಇದೆ, ಹೋಗಿ ಆ ಕೆತ್ತೆಯನ್ನು ತಂದು ಅದರಲ್ಲಿ ಒಂದು ರಸ ತೆಗೆದು ಅದನ್ನು ಕೊಡುವಂಥ ಕ್ರಮ. ಹಾಗೆಯೇ ನಾವು ಕೊಡಗಿನ ಬಂಟರ ಸಂಘದವರು, ಹಾಗೆಯೇ ಯುವಕ ಬಂಟರ ಯೂತ್ ವಿಂಗ್, ಹಾಗೆಯೇ ಲೇಡೀಸ್ ವಿಂಗ್ ಇವರೆಲ್ಲ ಸೇರಿಕೊಂಡು ಈ ಆಟಿ ಕಳಂಜ ಕಾರ್ಯಕ್ರಮವನ್ನು ಮ್ಯಾನ್ಸ್ ಕಾಂಪೌಂಡಲ್ಲಿ ನಡೆಸ್ತಾ ಇದ್ದೇವೆ. ಇದೆಲ್ಲ ಒಂದು ರೀತಿಯ ಸಂಭ್ರಮ ನಮಗೆಲ್ಲ. ಬಂಟ ಜನಾಂಗದವರು ಎಲ್ಲರೂ ಸೇರಿ ಒಂದೇ ಕಡೆ ಸೇರುವಂಥದ್ದು ಅವಕಾಶ.
ಆಟಿ ತಿಂಗೊಳ್ತೋ ಊರ್ತ ಮಾರಿ ಕಳವೆರ ಬರ್ಪಿನ ಆಟಿ ಕಳಂಜೆ ಮಡಿಕೇರಿಗ್ಲ ಬತ್ತೀತೆ. ಬಂಟೆರ ಕಾರ್ಯಕ್ರಮಟ್ಲ ಆಟಿ ಕಳಂಜನ ಆಕರ್ಷಣೆ ಇತ್ತಂಡು. ಸೊಂಟಗು ಸಿರಿ ಕಾರುಗ ಗೆಜ್ಜೆ ಕಟ್ಟತು ಬಯಲು ಕಡತತು ವೇದಿಕೆಗೆ ಬತ್ತಿನ ಕಳಂಜೆ ಬಿನ್ನೇರ್ಗ ಆಶೀರ್ವಾದ ಮಲ್ತತು ದಕ್ಷಿಣೆ ದೆತ್ತೊಂಡೆ.
ಡೆನ್ನನ ಡೆನ್ನಾನ ಆಟಿ ಕಳಂಜೆ ಬರೊಂದುಲ್ಲೆ ಕಳಸೆ ಬಾರು ಕೊಡಲೆ.
ಡೆನ್ನನ ಡೆನ್ನಾನ ಡೆನ್ನನ ಡೆನ್ನಾನ ಆಟಿ ಕಳಂಜೆ ಬರೊಂದುಲ್ಲೆ ಕಳಸೆ ಬಾರು ಕೊನಲೆ.
ಆಟಿ ಕಳಂಜೆ ಬರೊಂದುಲ್ಲೆ ಕಳಸೆ ಬಾರು ಕೊಡಲೆ.
ನಮಸ್ಕಾರ ಮಾತ್ರೆಗಳ. ಎಂಕ್ಲೊಂದು ಬಂಟನ ಆಟಿಡೊಂಜಿನ ಬಂಟನ ಸಮ್ಮೇಳನ ಬಂದಿತ್ತು. ಯೂತ್ ಅಸೋಸಿಯೇಷನ್ ಕೊಡಗು ಜಿಲ್ಲೆ ಬೊಕ್ಕ ಮಹಿಳಾ ಘಟಕದ ಸಹಯೋಗ ಎಂಕ್ಲ ನಡಪುರ್ದು ಕೊರೊಂದುಲ್ಲ. ಒಂದು 2ನೇ ವರ್ಷದ ಗೊಬ್ಬು. ಎಂಕ್ಲ ನೆಕ್ ದುಂಬು ಗಾಲಿ ಬಿಡು ಹೊರಮಾಲೆಟ್ ಕನ್ನಡ ಅಂತಿತ್ತು. ಅಲ್ಪ ದೂರ ಅಪ್ಪನ ಉದ್ದೇಶ ಮೂಲ ಈ ಸರ್ತಿ ಗ್ರೌಂಡ್ ಮಾತಂದುಲ್ಲ. ನೆಕ್ ದುಂಬು ಎಂಕ್ಲ ಅಗ್ನಿವೀರ್ ಪನ್ಪುನ ಪ್ರೋಗ್ರಾಮ್ ಕೊಡ್ತಿತ್ತ. ಐಟ್ ಬ್ಲಡ್ ಡೊನೇಷನ್ ಕ್ಯಾಂಪ್ ಮಂತಿತ್ತ. ಬೊಕ್ಕ ಈ ಪ್ರೋಗ್ರಾಮ್ ಸರಿಯಾದ ನಡತು ಶುರು ಮಂತ ಸಮಾರೋಪ ಸಮಾರಂಭ ನಾನು ಬಯ್ಯಗ ಐನಡೆ ನಡಪುಂಡು.
ಫಸ್ಟ್ ಎಂಕ್ಲ BPL ಎಂಕ್ಲ ಒಂಜಿ ಕ್ರೀಡಾಕೂಟ ಮಂತ ಕ್ರಿಕೆಟ್. ಐಟ್ ಎಂಕ್ಲ ಪಿದಾಯ್ತ ಒಂಜಿ ಗೆಸ್ಟ್ ಪ್ಲೇಯರ್ ಅಂತ ಒಂಜಿ ಮೂಜಿ ಮೂಜಿ ಜನ ಎಂಕ್ಲ ಮಂತಿತ್ತ. ಅವು ಸ್ಟಾರ್ಟ್ ಮಂತ. ಸ್ಟಾರ್ಟ್ ಮಾಡಿ ನೆಕ್ಸ್ಟ್ ಬತ್ತಿತ್ತು ಬಂಟ್ಸ್ ಚಾಂಪಿಯನ್ಸ್ ಲೀಗ್ ಮಂತ. ನೆಕ್ಸ್ಟ್ ಐತನ ನೆಕ್ಸ್ಟ್ ಎಂಕ್ಲ ಅಗ್ನಿವೀರ್ ಒಂಜಿ ಎಡ್ಡೆ ನ್ಯಾಷನಲ್ ವೈಡ್ ಒಂಜಿ ಪ್ರೋಗ್ರಾಮ್ ಕೊಡ್ತಿತ್ತ ಅಗ್ನಿವೀರ್ ಒಂಡಿತ್ತು. ಅವೆಡ್ದು ಬೊಕ್ಕ ಫಸ್ಟ್ ನಮ್ಮ ಹೊರಮಲೆ ಗಾಳಿಬೀಡು ಹೊರಮಲೆತ ಶಿವಪ್ರಸಾದ್ ನಾರನ ಕಂಡಟ್ ಎಂಕ್ಲ ಆಟಿನ ಕೆಸರದ ಗೊಬ್ಬ ಒಂಜಿ ಪ್ರೋಗ್ರಾಮ್ನ ಕೊರಿಯ. ಬಾರಿ ಬಾರಿ ಸಕ್ಸಸ್ ಆಗ್ತಿತ್ತಂಡು ಮಾಂತೆಲ್ಲ ಒಂಜಿ ಎಂಕ್ಲೆ ಒಂಜಿ ಬೇರೆ ತಟ್ಟನ ಒಂದು ವಿಷಯವು. ಬೊಕ್ಕ ಈ ಅಂಚನೆ ಈ ವರ್ಷ ಎಂಕ್ಲ ಆಟಿ ಒಂಜಿ ದಿನ ಪ್ರೋಗ್ರಾಮ್ ನಮ್ಮ ಪೊಂಜೋನೆಗ್ಲಿಗೆ ಬೊಕ್ಕ ವಯಸ್ಕರಿಗೆ ಕಷ್ಟ ಆಪುಂಡತ್ ನಮ್ಮಲ್ಪ ಮೈನಸ್ ಕಾಂಪೌಂಡ್ ಎಂಕ್ಲ ಈ ಸರ್ತಿ ತೀರ್ಥ.
ನೇಕದುಂಬು ಸೌಮ್ಯ ಸದಾಶಿವರೈ ಮೇರೆನ ಗುರಿ ಕಾರ್ಮೇಡ್ ನಡೆತಿನ ಉದಿಪೆನ ಕಾರ್ಯಕ್ರಮಡು ಯುವ ಬಂಟ್ಸ್ ಅಸೋಸಿಯೇಷನ್ ಸದಾಶಿವರೈ, ಖಜಾಂಜಿ ಶಿವಪ್ರಸಾದ್ ರೈ, ಕಾರ್ಯದರ್ಶಿ ನಿತಿನ್ ರೈ, ಮಹಿಳಾ ಘಟಕದ ಪ್ರಧಾನ ಕಾರ್ಯದರ್ಶಿ ಸುಜಾತಾ ಗಣೇಶ್ ರೈ, ನಿವೃತ್ತ ಪಿಎಸ್ಐ ಬಾಲಕೃಷ್ಣ ರೈ, ನಗರಸಭಾ ಸದಸ್ಯೆ ಅರುಣ್ ಶೆಟ್ಟಿ, ಜಿಲ್ಲಾ ಬಂಟರ ಸಂಘದ ಗೌರವ ಅಧ್ಯಕ್ಷೆ ಐತಪ್ಪ ರೈ ಇತ್ತೇರು.
ಅಸೋಸಿಯೇಷನ್ ತಗಲೆ ಭಾರಿ ಎಡ್ಡೆ ಕಾರ್ಯಕ್ರಮ ಮಾಡ್ತಾರೆ. ಆಟಿಡೊಂಜಿ ಕಾರ್ಯಕ್ರಮ ಪಂಡದು ನಮ್ಮ ಕೊಡಗು ಜಿಲ್ಲಾ ಬಂಟ ಬಾಂಧವರನ್ನ ಕಾರ್ಯಕ್ರಮ ಒಂದು ಬಾ ಎಂಕ್ಲ ಅಗಲ ಒಟ್ಟಿಗೆ ಎಂಕ್ಲ ನಗರ ಮಹಿಳಾ ಕೂಟದಾಗಲ ಸೇರ್ತು ಅಗಲ್ನ ಸಪೋರ್ಟ್ ಯುವ ಯುವ ಬಂಟ್ಸ್ ಆ್ಯಂಡ್ ನಮ್ಮ ಮಹಿಳಾ ಘಟಕದಾಗಲು ಬಸ್ ಜಡಿ ಬರ್ಸೆ ಇತ್ತಿಲ್ಲ ಭಾರಿ ನಮ್ಮ ಕೊಡಗದ ಜನಾಂಗ ಬತ್ತು ಸೇರ್ತೀರಿ. ಕಾರ್ಯಕ್ರಮ ಎಡ್ಡೆ ಒಂದುಂಡು ಎಡ್ಡೆ ಯಾವಡು ಪಂಡದು ಏನು ಆಗಲಿ ಮಾಂತಕ್ಕೆ ಇಂಥ ಕಾರ್ಯಕ್ರಮ ಬಂಡ ಎಂಕಲ ಎಂಕಲ ಕೊಡಗತ್ತ ಆಟಿತ ಒಂಜಿ ಒಂಜಿನತ ಬಂದು ಬಂದು ನಗಲ ಕೊಡಗು ಮಹಿಳಾ ಪೂರ ಸೇರ್ದು ಎಂಕಲ್ನ ಕೊಡಗುಟ ಎಂಚಿನ ಎಂಕ್ಲ ಆಟಿದ ಮರ್ದುಗಳು ಪೂರ ಉಂಡು. ಅಂಚಿನ ತೆನಸು ಪೂರ ಸುಮಾರು 250 ಬಗೆ ವನಸು ಮಲ್ತಿದ್ದಾರೆ. ಮಾಂತ ನಮ್ಮ ಬಾಂಧವರಿಗೆ ಮರ್ದತ ವನಸು ಕೊಡೋದು ಕೊಡೋದಿಲ್ಲೇರು. ಅಂಚನೆ ನಮ್ಮ ಹಗ್ಗ ಜಗ್ಗಾಟ, ಥ್ರೋಬಾಲ್, ವಾಲಿಬಾಲ್ ಮಾಂತ ಕಾರ್ಯಕ್ರಮಗಳು ನಡ್ತಂದುಂಡು. ಮಾಂತ ಬಾಂಧವರಲ್ಲಿ ಮತ್ತು ಎಂಕ್ಲ ಒಗ್ಗಟ್ಟಾದ ಸೇರ್ದು ಕಾರ್ಯಕ್ರಮ ಯಶಸ್ವಿ ಮಲ್ಪಕೊಂಡು ಕೇಳೊಂದಿಲ್ಲ.
ಕೊಡಗುತ ಮೂಲೆ ಮೂಲೆಡ್ತು ಬಂಟ ಸಮುದಾಯ ತಕ್ಲು ನಿಲಿಕ್ಕೆ ಸಂಖ್ಯೆಡು ಸೇರುದಿತ್ತೇರು. ಬಂಟೆರ ಸಮ್ಮಿಲನದ ನೆನಪುಗಾತು ಬೇತೆ ಬೇತೆ ವಿಭಾಗಟು ಗೊಬ್ಬಲು ನಡ್ತೋ. ಫುಟ್ಬಾಲ್, ವಾಲಿಬಾಲ್, ಬಲ್ಲು ಒಯ್ಪಿನ, ಥ್ರೋಬಾಲ್, ನಿಂಬೆ ಚಮಚ, ಬಲಿಪಿನ ಸ್ಪರ್ಧೆಲು ಇತ್ತು.